ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ವಿಡಿಯೋ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ಬಂದು ಮಹಿಳೆಯರಿಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋ ಆಗಿರುತ್ತೆ. ಏನು ಈ ಒಂದು ವಿಡಿಯೋದ ಮುಖಾಂತರ ನಾನು ತಿಳಿಸ್ತಿರುವಂತಹ ಮಾಹಿತಿ ಅನ್ನೋದಾದ್ರೆ, ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ತಮ್ಮದೇ ಆದಂತಹ ವ್ಯಾಪಾರ ಮಾಡಬೇಕು ಅಥವಾ ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಆಸೆ ಕನಸು ಇರುತ್ತೆ. ಸೊ ನೀವು ಯಾವ ರೀತಿಯಾಗಿ ನಿಮ್ಮ ಸ್ವಂತ ಬಿಸ್ನೆಸ್ ನೀವು ಮಾಡ್ಕೋಬಹುದು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರ್ಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಗೆ ಯಾವ ರೀತಿಯಾಗಿ ಮಹಿಳೆಯರು ಇವಾಗ ಸ್ವಂತ ವ್ಯಾಪಾರ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ನಾವು ತಿಳ್ಕೋಬೇಕು ಅಂದ್ರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಕೇಂದ್ರ ಸರ್ಕಾರದಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವೊಂದಷ್ಟು ಮಹಿಳೆಯರು ಕೆಲಸಕ್ಕೆ ಹೋಗ್ಬೇಕು, ನಾವು ಕೂಡ ಕೆಲಸ ಮಾಡ್ಬೇಕು, ಏನಾದ್ರೂ ಜಾಬ್ ಮಾಡ್ಬೇಕು, ಜಾಬ್ ಮಾಡಿ ಹಣ ಸಂಪಾದನೆ ಮಾಡ್ಬೇಕು ಅನ್ನೋದು ಇರುತ್ತೆ. ಆದ್ರೆ ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ತಮ್ಮದೇ ಆದಂತಹ ಒಂದು ಸ್ವಂತ ವ್ಯಾಪಾರ ಮಾಡ್ಬೇಕು, ಸ್ವಂತ ಅಂಗಡಿ ಇಡಬೇಕು, ಏನಾದ್ರೂ ಒಂದು ನಾವು ಕೂಡ ಮಾಡ್ಬೇಕು ಈ ಒಂದು ಸಮಾಜದಲ್ಲಿ ಅನ್ನೋದು ಎಲ್ರಲ್ಲೂ ಕೂಡ ಮನ್ಸಲ್ಲಿ ಇದ್ದೇ ಇರುತ್ತೆ. ಆದ್ರೆ ಸೊ ಅದಕ್ಕೆ ಆರ್ಥಿಕವಾಗಿ ಹಣದ ಸಮಸ್ಯೆ ಇರ್ಬೋದು, ಸೊ ಈ ರೀತಿಯಾಗಿ ಅಥವಾ ಮನೆಯಿಂದ ಏನಾದ್ರೂ ಸಮಸ್ಯೆ, ಈಗ ಹಣದ ಸಮಸ್ಯೆ ಅಂದ್ರೆ ಸೊ ಮನೆ ಪ್ರಾಬ್ಲಮ್ಗಾಗಿ ಅವರು ಎಷ್ಟೊಂದು ತ್ಯಾಗನೇ ಮಾಡ್ಕೊಂಡ್ ಬಿಟ್ಟಿರ್ತಾರೆ. ಸೊ ಬಿಡಿ, ಮುಂದಕ್ಕೆ ಮಾಡೋಣ, ಮುಂದಿನ ವರ್ಷ ಮಾಡೋಣ, ಸೊ ಮುಂದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಆದ್ರೆ ನೀವು ಈ ರೀತಿಯಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ಅಂದ್ಬಿಟ್ಟು ಒಂದು ಯೋಜನೆನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಸೊ ಈ ಯೋಜನೆಯ ಮುಖಾಂತರ ನೀವು ಸ್ವಂತ ವ್ಯಾಪಾರ ಕೂಡ ಸ್ಟಾರ್ಟ್ ಮಾಡ್ಕೊಂಡು ನಿಮ್ಮ ಒಂದು ಲೈಫ್ನಲ್ಲಿ ಸಕ್ಸಸ್ ಕಾಣ್ಬೋದು. ಸೊ ನಿಮ್ಮ ಒಂದು ಸ್ವಂತ ವ್ಯಾಪಾರನ ನನ್ಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ದೇನಾದ್ರೂ ಒಂದು ಚಿಕ್ಕ ಬಿಸ್ನೆಸ್ ಮಾಡ್ಬೇಕು ನಾವು ಅಂತ ಇದ್ದೀವಿ ಅನ್ನೋರು ಎಲ್ರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಸೊ ಈ ಯೋಜನೆಯ ಮುಖಾಂತರ ಬರೀ ಮಹಿಳೆಯರಿಗೆ ಮಾತ್ರ ಈ ಯೋಜನೆಯ ಲಾಭ ಸಿಗುವಂಥದ್ದು. ಸೊ ಪುರುಷರಿಗೆ ಯಾರಿಗೂ ಕೂಡ ಈ ಒಂದು ಲಾಭ ಸಿಗೋದಿಲ್ಲ. ಬರೀ ಮಹಿಳೆಯರು ಯಾರ್ಯಾರು ಇರ್ತಾರೋ ಸೊ ಅವ್ರಿಗೆ ಈ ರೀತಿಯಾಗಿ ಈ ಯೋಜನೆಯ ಲಾಭ ಸಿಗುತ್ತೆ. ಏನ್ ಲಾಭ ಸಿಗುತ್ತೆ ಅಂದ್ರೆ ಈ ಯೋಜನೆಯ ಮುಖಾಂತರ, ಈ ಯೋಜನೆಯ ಹೆಸರು ಬಂದು ಸೊ ಉದ್ಯೋಗಿನಿ ಯೋಜನೆ ಅಂದ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಗೊತ್ತಿರತ್ತೆ. ಕೆಲವೊಂದಷ್ಟು ಜನಕ್ಕೆ ಉದ್ಯೋಗಿನಿ ಯೋಜನೆಯ ಬಗ್ಗೆ ಮಾಹಿತಿ ಗೊತ್ತಿರೋದಿಲ್ಲ. ಸೊ ಕೆಲವೊಂದಷ್ಟು ಜನಕ್ಕೆ ಉದ್ಯೋಗಿನಿ ಅನ್ನೋ ಹೆಸರು ಕೇಳಿರ್ತಾರೆ, ಬಟ್ ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ಸೊ ಈಗ ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೂಡ ನೀಡ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ಯೂಸ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿ, ಅವಾಗ ನಿಮ್ಗೆ ತುಂಬಾ ಡೀಪ್ ಆಗಿ ಅರ್ಥ ಆಗತ್ತೆ. ಸೊ ಉದ್ಯೋಗಿನಿ ಯೋಜನೆ ಬಂದು ಮಹಿಳೆಯರಿಗಾಗಿ ಜಾರಿಗೆ ತಗೊಂಡ್ ಬಂದಿರುವಂತಹ ಯೋಜನೆ ಆಗಿರುತ್ತೆ. ಸೊ ಕೇಂದ್ರ ಸರ್ಕಾರ ಜಾರಿಗೆ ತಗೊಂಡ್ ಬಂದಿರ್ತಾರೆ. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಸಾಲನ ಕೊಡ್ತಾರೆ. ಸೊ ಸಾಲ ಕೊಡ್ತಾರೆ ಮತ್ತೆ ಸಬ್ಸಿಡಿ ಕೊಡ್ತಾರೆ. ಸೊ ನೀವು ಸಾಲನ ಪಡ್ಕೊಂಡು ಸಬ್ಸಿಡಿನ ಪಡ್ಕೊಂಡು ಆರಾಮಾಗಿ ನೀವು ಒಂದು ಸ್ವಂತ ವ್ಯಾಪಾರನ ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಎಷ್ಟು ಕೊಡ್ತಾರೆ ಸಾಲನ ಅನ್ನೋದಾದ್ರೆ ಮೂರು ಲಕ್ಷದವರೆಗೂ ಕೂಡ ನಿಮ್ಮೆಲ್ರಿಗೂ ಸಾಲ ಸಿಗತ್ತೆ. ಅಂದ್ರೆ ಮಹಿಳೆಯರಿಗೆ ಮಾತ್ರ ಸಾಲ ಸಿಗುವಂಥದ್ದು. ಮೂರು ಲಕ್ಷದವರೆಗೂ ಕೂಡ ಸಾಲ ಸಿಗುತ್ತೆ. ಸಬ್ಸಿಡಿ ತಗೋತೀವಿ ಅಂದ್ರೆ ತರ್ಟಿ ಪರ್ಸೆಂಟ್ ಸಬ್ಸಿಡಿ ಕೂಡ ಸಿಗತ್ತೆ.
ಈಗ ನೀವು ಈ ರೀತಿಯಾಗಿ ಅಂದ್ರೆ ಸಾಲ ತಗೊಂಡು ಆರಾಮಾಗಿ ನೀವು ಸ್ವಂತ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಈಗಿನ ಕಾಲದ ಮಹಿಳೆಯರು ಕೂಡ ಈ ರೀತಿಯಾಗಿ ಉದ್ಯೋಗಿನಿ ಯೋಜನೆ ಲಾಭನ ತಗೊಂಡು ನೀವೇನಾದ್ರೂ ಬ್ಯೂಟಿ ಪಾರ್ಲರ್ ಇಡ್ತೀರಾ ಅಥವಾ ಸಲೂನ್ ಇಡ್ತೀರಾ ಅಥವಾ ಇನ್ನ ಟೈಲರಿಂಗ್ ನಾವು ಕಲಿತಾ ಇದೀವಿ, ಸೊ ಟೈಲರಿಂಗ್ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋರು ಟೈಲರ್ ಅಂಗಡಿ ಕೂಡ ಇಟ್ಕೋಬಹುದು. ಆ ಸಣ್ಣ ಪುಟ್ಟ ಚಿಕ್ಕ ಅಂಗಡಿ ಕೂಡ ಇಡ್ತೀವಿ ಅಂದ್ರೂ ಕೂಡ ಇಟ್ಕೋಬಹುದು. ಇವಾಗ ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ತರಕಾರಿ ಮಾರೋರಾಗಿರ್ಬೋದು. ಸೊ ಈ ರೀತಿಯಾಗಿ ನೀವು ತರಕಾರಿ ಮಾರ್ತೀವಿ, ನಾವು ಏನಾದ್ರು ಹಣ್ಣು ಮಾರ್ತೀವಿ, ಸೊ ಹಣ್ಣಂಗಡಿ ಚಿಕ್ಕದಾಗಿ ಹಣ್ಣಂಗಡಿ ಇಡ್ತೀವಿ, ಈ ರೀತಿಯಾಗಿ ನಾವು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಸೊ ನೀವು ಈ ಯೋಜನೆ ಅಂದ್ರೆ ಉದ್ಯೋಗಿನಿ ಯೋಜನೆ ಲಾಭನ ಪಡ್ಕೊಬಹುದು. ಸೊ ಸರ್ಕಾರ ಉದ್ಯೋಗಿನಿ ಯೋಜನೆಗೆ ಲಾಭನ ಪಡ್ಕೊಳ್ಳೋದಕ್ಕೆ ಎಲ್ಲಾ ಮಹಿಳೆಯರಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಯಾವುದೇ ಜಾತಿ ಕೂಡ ಇರೋದಿಲ್ಲ, ಎಲ್ಲಾ ಜಾತಿಯ ಮಹಿಳೆಯರು ಕೂಡ ಈ ಒಂದು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಸೊ ಈ ಸರ್ಕಾರ ಕಾಲಾವಕಾಶ ಕೊಟ್ಟಿದ್ದಾರೆ. ಆ, ಇವಾಗ ಯಾವ ರೀತಿಯಾಗಿ ಅಂದ್ರೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗಿನ ಮಹಿಳೆಯರು ಮಾತ್ರ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಸೊ ಈಗ ಹದಿನೆಂಟು ವರ್ಷ ತುಂಬೇ ಇಲ್ಲ ನಿಮಗೆ, ಬರೀ ಹದಿನೇಳು ಹದಿನಾರಲ್ಲಿ ಇದ್ದೀರಾ, ಸೊ ನಾವು ಅರ್ಜಿ ಸಲ್ಲಿಸ್ತೀವಿ, ನಾವು ಲಾಭ ಪಡಿತೀವಿ ಅಂದ್ರೆ ಸೊ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಎಪ್ಪತ್ತು ವರ್ಷ ಆಗಿದೆ, ಸೊ ಈ ತರ ಅರವತ್ತೈದ್ರ ಮೇಲಾದ್ರೂ ಕೂಡ ಸಿಗೋದಿಲ್ಲ. ಟೋಟಲ್ ನಿಮ್ಗೆ ಐವತ್ತೈದ್ರ ಒಳಗಡೆನೆ ವಯಸ್ಸಾಗಿರ್ಬೇಕು. ಸೊ ಅವಾಗ ನೀವು ಈ ಒಂದು ಯೋಜನೆ ಲಾಭನ ಪಡ್ಕೊಂಡು ಆರಾಮಾಗಿ ಸೊ ನಿಮ್ಮ ಒಂದು ಕನಸನ್ನ ನನಸು ಮಾಡ್ಕೋಬಹುದು. ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಏನೇನ್ ದಾಖಲೆಗಳು ಬೇಕಾಗತ್ತೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ, B P L ration card ಬೇಕಾಗತ್ತೆ, ಪಾನ್ ಕಾರ್ಡ್ ಬೇಕಾಗತ್ತೆ, ಜೊತೆಗೆ ನಿಮ್ಮ ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ, ಆ, ನಿಮ್ಮ ಫೋಟೋ ಈ ರೀತಿಯಾಗಿ ಬೇಕಾಗತ್ತೆ, ಮತ್ತೆ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಈ ಎಲ್ಲಾ ದಾಖಲೆಗಳು ಕೂಡ ಮುಖ್ಯವಾಗಿ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಬೇಕಾಗತ್ತೆ. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಈಗ ನೀವೇನೋ ತಿಳಿಸಿದ್ರಿ ಇಷ್ಟೆಲ್ಲ ದಾಖಲೆಗಳು ಇರಬೇಕು ಅಂತ. ಸೊ ಆದ್ರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಆನ್ಲೈನ್ ಮುಖಾಂತರ ಏನಾದ್ರೂ ಅರ್ಜಿನ ಸಲ್ಲಿಸಬಹುದಾ ಅಂದ್ರೆ ಸೊ ಹೌದು, ನೀವು ಉದ್ಯೋಗಿನಿ ವೆಬ್ಸೈಟ್ ಲಿಂಕ್ಗೆ ಅರ್ಜಿನ ಸಲ್ಲಿಸಬಹುದಾಗತ್ತೆ. ಅಂದ್ರೆ ಉದ್ಯೋಗಿನಿ ವೆಬ್ಸೈಟ್ ಲಿಂಕ್ ಇರುತ್ತೆ, ಅಧಿಕೃತ ವೆಬ್ಸೈಟ್ ಲಿಂಕ್. ಸೊ ಆ ಲಿಂಕ್ನ ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು. ಇಲ್ಲ ಅಂದ್ರೆ ನಾವು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತೀವಿ. ಸೊ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಅಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗಿ ವಿಚಾರಿಸಿ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಿ. ಮೂರು ಲಕ್ಷ ರೂಪಾಯಿ ಪಡಿಬೇಕಾ ಅಥವಾ ನಾವು ಅದಕ್ಕಿಂತ ಕಡಿಮೆ ಹಣ ಪಡ್ಕೊಳ್ಳೋದಕ್ಕೆ ಆಗೋದಿಲ್ವಾ ಅಂದ್ರೆ ಸೊ ನೀವು ಕಡಿಮೆ ಹಣನಾದ್ರೂ ಪಡ್ಕೋಬಹುದು, ಐವತ್ ಸಾವಿರನಾದ್ರೂ ಪಡ್ಕೋಬಹುದು, ಒಂದ್ ಲಕ್ಷನಾದ್ರೂ ಪಡ್ಕೋಬಹುದು. ಒಟ್ಟಾರೆ ಮೂರ್ ಲಕ್ಷದವರೆಗೂ ಕೂಡ ಲಿಮಿಟ್ ಇರುತ್ತೆ. ಸೊ ಅದ್ರ ಒಳಗಡೆನೆ ನೀವು ಹಣನ ಪಡ್ಕೋಬೇಕಾಗತ್ತೆ ಸಾಲವಾಗಿ. ಸೊ ಉದ್ಯೋಗಿನಿ ಯೋಜನೆಯ ಮುಖಾಂತರ ಈ ಒಂದು ಸೌಲಭ್ಯನ ಎಲ್ಲಾ ಮಹಿಳೆಯರಿಗೂ ಕೂಡ ಒದಗಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉದ್ಯೋಗಿನಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.